ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕೊಬ್ಬರಿ ಉಂಡೆನ ಮಾಡ್ತಾಯಿದ್ದೀನಿ. ಬನ್ನಿ ಕೊಬ್ಬರಿ ಉಂಡೆ ಹೇಗೆ ಮಾಡೋದು ನೋಡೋಣ. ಫಸ್ಟಿಗೆ ಯಾರೆಲ್ಲ ನನ್ನ ಚಾನಲ್ subscribe ಮಾಡ್ತೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇವಾಗ ಕೊಬ್ಬರಿನ ನೋಡಿ, ಮೇಲ್ಮೇಲೆ ನಾನು ಎಲ್ಲ ಅದು ಬ್ರೌನ್ ಕಲರೆಲ್ಲ ತೆಗೆದುಬಿಟ್ಟಿದ್ದೀನಿ. ತೆಗೆದ್ಬಿಟ್ಟು ವೈಟು ಕೊಬ್ಬರಿನ ನಾನು ತುರ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಕ್ಕಳು ಅದು ತಿನ್ನಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗಳು ಬೇಡ ಅಂತ ಅಂದ್ಲು. ಅದಕ್ಕೋಸ್ಕರ ನಾನು ವೈಟ್ ಕೊಬ್ಬರಿನೇ ಕೂಡ ತುರ್ದು ತುರ್ಕೊಳ್ಳೋಣ ಅಂದ್ಬಿಟ್ಟು ತುರಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ವೈಟ್ ಕಾಣಿಸ್ತಾ ಇದೆ, ಬ್ರೌನ್ ಕಲರ್ದೊಂದು ಚೂರೂ ಇಲ್ಲ. ಇವಾಗ ಬೆಲ್ಲ ಕೂಡ ನಾನು ತುರಿದಿಟ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಇದು ಕೊಬ್ಬರಿ ತುಂಬಾ ಒಳ್ಳೆಯದು, ಶಕ್ತಿ ಕೂಡ ಬರುತ್ತೆ ಮಕ್ಕಳಿಗೆ. ತಿನ್ನಲ್ಲ, ಹಾಗೇನೆ ಪೀಸ್ ಮಾಡಿಕೊಟ್ರೆ ತಿನ್ನಲ್ಲ ಅವರು, ಹಲ್ಲಲ್ಲಿ ಅಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹೀಗೆ ತುರಿದ್ಬಿಟ್ಟು ನಾವು ಪುಡಿ ಮಾಡಿಕೊಟ್ರೆ ತುಂಬಾ ತಿಂತವೆ ಚೆನ್ನಾಗೆ. ಇವಾಗ ಇಲ್ಲಿ ಒಂದು ಎರಡು ಮೂರು ಏಲಕ್ಕಿ ಸೇರಿಸ್ಕೊಂಡಿದ್ದೆ, ಮತ್ತು ಜಾರಿಗೆ ಇನ್ನೊಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಬೇಕು ಜಾಸ್ತಿ ಅಂತಂದರೆ ಇನ್ನೊಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ನೀವು ತೊಗೋಬೋದು. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕ ಕೊಬ್ಬರಿನ ನಾವು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಬೆಲ್ಲ ನಾನು ಸೇರಿಸ್ತಾ ಇಲ್ಲ, ಕೊಬ್ಬರಿ ಅಷ್ಟೇ ನಾನು ಪುಡಿ ಮಾಡ್ತಾಯಿದ್ದೀನಿ. ಇದು ಇದು ಸ್ವಲ್ಪ ಪುಡಿ ಆಯಿತು ಕೊಬ್ಬರಿ. ಇನ್ನು ಅದಕ್ಕೆ ಸ್ವಲ್ಪ ಎಳ್ಳು ನಾನು ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಬೌಲಷ್ಟು ಎಳ್ಳನ್ನ ಸೇರಿಸ್ತಾ ಇದ್ದೀನಿ. ಎಳ್ಳು ಸೇರಿಸೋದ್ರಿಂದ ಹುರಿದಿಟ್ಟು ಹಾಕಿದ್ದೀನಿ ಎಳ್ಳು, ಹಾಗೆ ಹಾಕಿಲ್ಲ. ಎಳ್ಳನ್ನ ಸೇರಿಸೋದ್ರಿಂದ ತುಂಬ ಘಮ, ತುಂಬ ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಸೊ ಅರ್ಧ ಬೌಲ್ ಎಳ್ಳನ್ನ ನಾನು ಹಾಕಿದ್ದೀನಿ. ನೀವು ಕಪ್ಪೆಳ್ಳಿದೆ ಅಂದರೆ ಕಪ್ಪೆಳ್ಳು ಕೂಡ ನೀವು ಸೇರಿಸ್ಕೋಬೋದು, ಬಿಳಿ ಎಳ್ಳೇ ಹಾಕಬೇಕು ಅಂತ ಏನಿಲ್ಲ. ಇವಾಗ ಪುಡಿ ರೆಡಿಯಾಗಿದೆ. ನಾನು ಉಂಡೆಗಳನ್ನ ಕಟ್ತಾಯಿದ್ದೀನಿ. ಬೆಲ್ಲದ ಜೊತೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಉಂಡೆಗಳನ್ನ ಕಟ್ಟಿದ್ದೀನಿ. ನೋಡಿ ಉಂಡೆ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ, ತುಂಬ ಟೇಸ್ಟಿಯಾಗಿದೆ. ಕೊಬ್ಬರಿ ಉಂಡೆ ರೆಡಿಯಾಗಿದೆ. ನೀವು ಕೂಡ ನಿಮ್ಮ ಮನೇಲಿ ಮಕ್ಕಳಿಗೆ ಮಾಡಿಕೊಡಿ. Thank you friends, bye.